ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಂದಿನ ಜನರೊಂದಿಗೆ ಜನತಾದಳ ಸದಸ್ಯತ್ವ ಅಭಿಯಾನದ ಹಿನ್ನೆಲೆಯಲ್ಲಿ ಇವತ್ತು ಮೊದಲನೇ ದಿನ ಮಂಡ್ಯ ಜಿಲ್ಲೆಯ ನಮ್ಮ ಮದ್ದೂರು ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಈ ಭಾಗದ ರೈತ ಬಂಧುಗಳೇ, ಪಕ್ಷದ ಎಲ್ಲ ಪ್ರಮುಖ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ, ಎಲ್ಲ ಪಕ್ಷದ ನಿಷ್ಠಾವಂತ ಕಟ್ಟಾಳುಗಳೇ, ಬಹಳ ಜನ ಮಾತನಾಡೋದಕ್ಕಿಂತ ಮುಂಚಿತವಾಗಿ ತಮ್ಮೆಲ್ಲರಲ್ಲೂ ಕ್ಷಮೆಯನ್ನು ಯಾಚಿಸಿದ್ದಾರೆ. ನನಗೂ ಕೂಡ ಒಳಗಡೆಯಿಂದ ಮುಜುಗುರ, ತಮ್ಮೆಲ್ಲರೂ ಈ ಉರಿ ಬಿಸಿಲಲ್ಲಿ ಕೂರಿಸಿ ನಾವು ನೆರಳಲ್ಲಿ ಕೂತು ಮಾತನಾಡ್ತಾ ಇರ್ತಕ್ಕಂಥದ್ದು ನನ್ನ ಮನಸ್ಸಿಗೂ ಕೂಡ ಒಪ್ಪಿಲ್ಲಣ್ಣ. ದಯಮಾಡಿ ತಾವ್ಯಾರೂ ಕೂಡ ಅನ್ಯತಾ ಭಾವಿಸ್ಬಾರ್ದು. ಆದರೂ ಕೂಡ ಪಕ್ಷದ ಮೇಲೆ ಇರ್ತಕ್ಕಂಥ ಅಪಾರವಾದಂಥ ಅಭಿಮಾನಕ್ಕೆ ತಾವೆಲ್ಲರೂ ಕೂಡ ಕೂತು ಬಹಳ ಸಮಾಧಾನದಿಂದ ಇವತ್ತು ಈ ಸಭೆಯನ್ನು ಯಶಸ್ವಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಇವೆಲ್ಲವನ್ನ ನೋಡಿದಾಗ ಮದ್ದೂರು ತಾಲೂಕಿನ ಮಹಾ ಜನತೆ ಯಾವ ರೀತಿ ಜನತಾದಳ ಪಕ್ಷ ರಾಜಕೀಯವಾಗಿ ಸಂಕಷ್ಟದಲ್ಲಿ ಇದ್ದಂಥ ಕಾಲದಲ್ಲಿ ನಮ್ಮನ್ನ ತಲೆ ಮೇಲೆ ಕೂರಿಸಿ ಮೆರೆಸಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ. ಅದಕ್ಕೆ ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ ಕೊನೆಯ ಕಾಲ್ಗಡದಲ್ಲಿ ಆದಂಥ ಪಕ್ಷದ ಕಾರ್ಯಕರ್ತರುಗಳು ಹಾಗೂ ನಮ್ಮ ಭಾಗದ ಎಲ್ಲ ಮಾಜಿ ಶಾಸಕರು, ಮುಖಂಡರುಗಳು ಹಾಗೂ ಮಂಡ್ಯ ಜಿಲ್ಲೆಯ ಎಲ್ಲ ಪ್ರಬುದ್ಧ ಮತದಾರ ತಂದೆ ತಾಯಂದ್ರಗಳ ಮನಸ್ಸಿನಲ್ಲಿ ಒಂದು ಭಾವನೆ ಇತ್ತು. ನನ್ನ ಹೆಸರು ಕೂಡ ಪ್ರಸ್ತಾವನೆಯಲ್ಲಿ ಇಟ್ಟಿದ್ರಿ. ಮಂಡ್ಯದಲ್ಲಿ ಅಂಬೇಡ್ಕರ್ ಭವನದಲ್ಲಿ ನಡೆದಂಥ ಪಕ್ಷದ ಕಾರ್ಯಕರ್ತರು ಮುಖಂಡರ ಆ ಒಂದು ಸಭೆಯಲ್ಲಿ ಬಹುಶಃ ತಾವೆಲ್ಲರೂ ಕೂಡ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಳೆದ ಹತ್ತೊಂಬತ್ತರ ಆ ಕಹಿ ನೆನಪುಗಳು, ಕಹಿ ಸೋಲಿನ ಘಟನೆ ಯಾವ್ಯಾವ ರೀತಿ ನಡೀತು ಅಂತಕ್ಕಂಥದ್ದು ಮತ್ತೆ ಪದೇ ಪದೇ ಅದನ್ನು ಚರ್ಚೆ ಮಾಡಿ ಸಮಯ ವ್ಯರ್ಥ ಮಾಡ್ತಕ್ಕಂಥದ್ದು ಬೇಡ. ಅದಕ್ಕೆ ತಕ್ಕವಾದಂಥ ಒಂದು ಉತ್ತರವನ್ನು ಕೊಡಬೇಕು ಅಂತಕ್ಕಂಥದ್ದು, ನನ್ನ ಮೂಲಕವೇ ಕೊಡಬೇಕು ಅಂತಕ್ಕಂಥದ್ದು ತಾವೆಲ್ಲ ಭಾಳ ಮನಸ್ಸಿನಿಂದ ನನ್ನನ್ನು ಹರಿಸಿದ್ರಿ, ಬಯಸಿದ್ರಿ. ಆದರೆ ಎಲ್ಲೋ ಒಂದು ಕಡೆ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಜನತಾದಳ ಪಕ್ಷ ಇವತ್ತು ಈ ರಾಜ್ಯದಲ್ಲಿ ಸ್ಥಾಪಿತವಾಗಿರ್ತಕ್ಕಂಥದ್ದೇ ವಿಶೇಷವಾಗಿ ಮಂಡ್ಯ ಜಿಲ್ಲೆ ಅಂದರೆ ರೈತರು, ರೈತರು ಅಂದರೆ ಮಂಡ್ಯ ಜಿಲ್ಲೆ. ರೈತಾಪಿ ವರ್ಗದ ಅನೇಕ ಹೋರಾಟಗಳಲ್ಲಿ ಅತ್ಯಂತ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿ ರೈತರ ಜೊತೆಯಲ್ಲಿ ಇದ್ದೇವೆ ಅಂತಕ್ಕಂಥ ಸಾಕಷ್ಟು ಉದಾಹರಣೆಗಳು ತಮ್ಮ ಕಾರ್ಯಕ್ರಮಗಳು ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕೊಡುವ ಮೂಲಕ ಅಷ್ಟೇ ಅಲ್ಲ, ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ಸದಾಕಾಲ ರೈತ ಪರವಾದಂಥ ಕಾಳಜಿಯನ್ನು ಹೊತ್ತು ರೈತ ಪರವಾಗಿ ಸದಾಕಾಲ ಪಕ್ಷ ಹಲವಾರು ವರ್ಷಗಳಿಂದ ನಿಂತಿರ್ತಕ್ಕಂಥದ್ದು. ಅದನ್ನು ಗುರುತಿಸಿ ವಿಶೇಷವಾಗಿ ರಾಜ್ಯದ ಉದ್ದಗಲಕ್ಕೂ ಕೂಡ, ಅದರಲ್ಲೂ ನಮ್ಮ ಮಂಡ್ಯ ಜಿಲ್ಲೆಯ ರೈತಾಪಿ ವರ್ಗದ ನಮ್ಮ ತಂದೆ ತಾಯಂದಿರು ನಿರಂತರವಾಗಿ ಸನ್ಮಾನ್ಯ ದೇವೇಗೌಡರ ಸಾಹೇಬರ ಹೋರಾಟಕ್ಕೆ, ಸನ್ಮಾನ್ಯ ಕುಮಾರಣ್ಣವರ ಹೋರಾಟಕ್ಕೆ ಪ್ರತಿಫಲವಾಗಿ ಅನೇಕ ಚುನಾವಣೆಗಳಲ್ಲಿ ನಾನು ಹೇಳಬೇಕಾಗ್ತದಣ್ಣ, ಕಳೆದ ಹದಿನೆಂಟರ ವಿಧಾನಸಭೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಕುಮಾರಣ್ಣ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು, ಮುಖ್ಯಮಂತ್ರಿಗಳಾಗಿ ನೋಡಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ತಾವು ತಗೊಂಡಿರ್ತಕ್ಕಂಥ ಅಂದಿನ ನಿರ್ಧಾರ ಮತ್ತೊಮ್ಮೆ ರಾಜ್ಯದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ ಮಾಡಿರ್ತಕ್ಕಂಥ ಕೀರ್ತಿ ಇವತ್ತು ಯಾವುದಾದ್ರೂ ರಾಜ್ಯದಲ್ಲಿ ಮೊದಲನೇ ಸ್ಥಾನ ಹೋಗಬೇಕು ಅಂತಕ್ಕಂಥದ್ದಾದರೆ ಅದು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಮದ್ದೂರು ಹಾಗೂ ಸಂಪೂರ್ಣ ನಮ್ಮ ಮಂಡ್ಯ ಜಿಲ್ಲೆಯ ತಂದೆ ತಾಯಂದ್ರಿಗೆ ಸಲ್ಲಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ಮತ್ತೆ ಈ ಬಾರಿಯೂ ಕೂಡ ಕುಮಾರಣ್ಣವರು ಲೋಕಸಭಾ ಚುನಾವಣೆಗೆ ಸ್ಪರ್ಧೆಯನ್ನ ಏನು ಮಾಡಿದ್ರು ಕೊನೆ ಕ್ಷಣದಲ್ಲಿ, ತಾವು ಯಾವ ರೀತಿ ಕುಮಾರಣ್ಣನ ನಡೆಸ್ಕೊಂಡಿದ್ದೀರಿ, ಯಾವ ರೀತಿ ಪಕ್ಷದ ಮೇಲೆ ತಮ್ಮ ಅಭಿಮಾನವನ್ನ ಅನೇಕ ಚುನಾವಣೆಗಳೆಲ್ಲ ತೋರಿಸಿದ್ದೀರಿ ಅಂತಕ್ಕಂಥ ನಿದರ್ಶನ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಪ್ರಚಂಡ ಬಹುಮತವನ್ನು ಗಳಿಸ್ತಕ್ಕಂಥದ್ದಷ್ಟೇ ಅಲ್ಲ, ಮದ್ದೂರು ತಾಲೂಕಿನಲ್ಲಿ ಸರಿಸುಮಾರು ಐವತ್ತೇಳು ಐವತ್ತೆಂಟು ಸಾವಿರ ಅಂತರದಿಂದ ಪ್ರಚಂಡ ಬಹುಮತದಿಂದ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ನಿಮ್ಮೆಲ್ಲರ ಒಂದು ಆಶೀರ್ವಾದ ಮಾಡುವ ಮೂಲಕ ಇವತ್ತು ರಾಷ್ಟ್ರದಲ್ಲಿ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇತಿಹಾಸದ ಪುಟಗಳಲ್ಲಿ ಯಾರು ಕೂಡ ಮುಂದಿನ ದಿನಗಳಲ್ಲಿ ಹಿಂದೆ ನಮ್ಮ ಭಾರತ ದೇಶದಲ್ಲಿ ಯಾರು ಇದ್ರೋ ಬಿಟ್ರೋ ನನಗೆ ಗೊತ್ತಿಲ್ಲ, ಆದರೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಯಾವಾಗಲೂ ಹೇಳ್ತಾ ಇರ್ತಾರೆ, ನರೇಂದ್ರ ಮೋದಿರವರ ಆಡಳಿತ ವೈಖರಿ ಈ ದೇಶ ಈಗಾಗಲೇ ಐದನೇ ಸ್ಥಾನದಲ್ಲಿದೆ, ಅತಿ ಹೆಚ್ಚು ಆರ್ಥಿಕ ಶಕ್ತಿಯಾಗಿ ಅದು ಮೂರನೇ ಸ್ಥಾನಕ್ಕೆ ಹೋಗಿ ತಲುಪಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಸನ್ಮಾನ್ಯ ನರೇಂದ್ರ ಮೋದಿರವರ ಕೆಲಸಕ್ಕೆ ಬೆಂಬಲವಾಗಿ ಇಡೀ ದೇಶದ ಜನತೆ, ಕರ್ನಾಟಕ ರಾಜ್ಯದ ಜನತೆನೂ ಅಷ್ಟೇ ನಮಗೆ ಗೌರವವನ್ನು ತಂದುಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾದಂಥ ಸ್ಥಾನ ಮಂಡ್ಯ ಜಿಲ್ಲೆಯ ಎಲ್ಲ ಪ್ರಬುದ್ಧ ಮತದಾರ ತಂದೆ ತಾಯಂದ್ರುಗಳು ನೀಡಿದ್ದೀರಣ್ಣ. ಇವತ್ತು ಈ ಭಾಗದ ನಿಕಟಪೂರ್ವ ಶಾಸಕರು, ಮಾಜಿ ಮಂತ್ರಿಗಳು, ಅನುಭವಿಗಳು, ಹಿರಿಯಕರು, ಮುತ್ಸದ್ದಿಗಳು ಮತ್ತೆ ನಮ್ಮಂಥ ಯುವಕರಿಗೆ ಸ್ಫೂರ್ತಿಯಾಗಿ ಚುನಾವಣೆಯಲ್ಲಿ ಗೆಲುವು ಸೋಲು ಅಂತಕ್ಕಂಥದ್ದು ಅಣ್ಣ ಇವು ಸರ್ವೇ ಸಾಮಾನ್ಯ. ನಮ್ಮ ತಮ್ಮಣ್ಣ ಸಾಹೇಬ್ರ ಸುಪುತ್ರರು, ನನಗೆ ಆತ್ಮೀಯರಾಗಿರ್ತಕ್ಕಂಥ ಸಂತೋಷ್ ಅಣ್ಣ ಅವರು ಮಾತನಾಡ್ತಾ ಇದ್ರು. ಅವರು ಮಾತನಾಡ್ಬೇಕಾದ್ರೆ ಸ್ವಲ್ಪ ಕಠಿಣವಾಗೇ ಇರ್ತಕ್ಕಂಥ ವಾಸ್ತವಾಂಶದ ಬಗ್ಗೆ ಸ್ವಲ್ಪ ನೇರವಾಗಿ ಚರ್ಚೆ ಮಾಡಿದ್ದಾರೆ. ಅದೇನು ತಪ್ಪು ಅಂತಕ್ಕಂಥದ್ದು ಅಲ್ಲ, ಆದರೆ ಇರ್ತಕ್ಕಂಥ ಕೆಲವೊಂದಷ್ಟು ವಾಸ್ತವಾಂಶಗಳು. ಆದರೆ ಒಂದು ಸಂತೋಷಣ್ಣ ತಾವು ಹೇಳ್ತಾ ಇದ್ರಿ, ತಮ್ಮಣ್ಣ ಸಾಹೇಬರು ಹೇಳ್ತಾ ಇದ್ರು, ಏನಪ್ಪ ಈ ಚಿಕ್ಕ ವಯಸ್ಸಿಗೆ ನಿಖಿಲ್ ಕುಮಾರಸ್ವಾಮಿ ಮೂರು ಸಲ ಸೋತವನಲ್ಲ, ಇವನಿಗೆ ಹಿಂಗೆ ಆಗಬಾರ್ದಾಗಿತ್ತು, ಆದರೂ ಕೂಡ ಆಚೆ ಹೊರಗಡೆ ಬಂದು ಇಲ್ಲಪ್ಪ ನಾನು ಜನಗಳ ಪರವಾಗಿ ಇರ್ತೇನೆ, ಪಕ್ಷ ಕಟ್ತೇನೆ, ಜನಗರು ಜನರಿಗೋಸ್ಕರ ಹೆಜ್ಜೆ ಹಾಕ್ತೇನೆ ಅಂತ ಬಂದಿದ್ದಾನಲ್ಲ, ಈ ವಯಸ್ಸಿನಲ್ಲಿ ಅವನು ಆರಾಮಾಗಿ ಸಂತೋಷವಾಗಿ ಕುಟುಂಬದ ಜೊತೆ ಕಾಲ ಕಳೀಬೋದು ಅಂತಕ್ಕಂಥದ್ದನ್ನ ಕೆಲವೊಂದಷ್ಟು ಮುಖಂಡರೇನು ಪ್ರಸ್ತಾವನೆ ಮಾಡ್ತಾ ಇದ್ರಣ್ಣ. ಆದರೆ ನನಗೆ ಸಂತೋಷ ತಂದು ಕೊಡ್ತಕ್ಕಂಥದ್ದು ಒಂದೇ, ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರು ನಮ್ಗೆ ಇವತ್ತೇನು ಒಂದು ದಾರಿಯನ್ನು ತೋರಿಸಿದ್ದಾರೆ. ಜನರ ಜೊತೆಯಲ್ಲಿ ಗೆಲ್ಲಿ ಸೋಲ್ಲಿ, ಗೆಲ್ಲು ಸೋಲು ಅಂತಕ್ಕಂಥದ್ದು ಸಮಚಿತ್ತವಾಗಿ ತಗೊಂಡು ಹೋಗ್ತಕ್ಕಂಥದ್ದು. ಇವತ್ತು ನಾನು ಚುನಾವಣೆಯಲ್ಲಿ ಸೋತೆ ಮಾತ್ರಕ್ಕೆ ಹಿಂದೆ ಹೋಗ್ತೀನಿ ಅಂತಕ್ಕಂಥದ್ದಾದರೆ ಬಹುಶಃ ಇವತ್ತು ಇಂಥ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥದ್ದು ಆ ಭಗವಂತ ನನಗೇನು ಜನ್ಮ ಕೊಟ್ಟಿದ್ದಾನೆ. ನಿಜಕ್ಕೂ ಕೂಡ ನನ್ನ ಮನಸ್ಸು ಯಾವ ಕಾರಣಕ್ಕೂ ಕೂಡ ಒಪ್ಲಿಕ್ಕಿಲ್ಲಣ್ಣ. ರಾಜಕಾರಣದ ಕೆಲವೊಂದಷ್ಟು ಆಯಾ ಸಂದರ್ಭದ ಸನ್ನಿವೇಶಗಳು, ರಾಜಕೀಯದ ಷಡ್ಯಂತ್ರಕ್ಕೆ ನಾನು ಬಲಿಯಾಗಿರ್ತಕ್ಕಂಥ ಕೆಲವೊಂದಷ್ಟು ನಿದರ್ಶನಗಳನ್ನ ನಾನು ಕೂಡ ಚುನಾವಣೆಯ ಅಭ್ಯರ್ಥಿಯಾಗಿ ನೋಡಿದ್ದೇನೆ. ಈ ಚುನಾವಣೆಯ ಸೋಲು ನನ್ನ ಜೀವನದಲ್ಲಿ ಒಂದು ಪಾಠ, ನನ್ನ ರಾಜಕಾರಣದ ಬದುಕಿನ ಪರಿಪಕ್ವತೆಗೋಸ್ಕರ ಬಹುಶಃ ನನ್ನ ವಿರೋಧಿಗಳು ನಾನು ಇನ್ನೂ ಒಂದು ಸ್ವಲ್ಪ ಒಳಗಡೆಯಿಂದ ಆತ್ಮಸ್ಥೈರ್ಯ ಕಳ್ಕೊಳ್ದಿರ ದೃಢವಾಗಿ ಜನಗಳ ಜೊತೆ ಒಂದು ಸಂಕಲ್ಪವನ್ನು ತೊಟ್ಟು ಹೊರಡಬೇಕು ಅಂತಕ್ಕಂಥದಕ್ಕೆ ಬಹುಶಃ ಭಗವಂತನ ನಿರ್ಣಯ ಆಗಿತ್ತೋ ಏನೋ ಅಂತಕ್ಕಂಥದ್ದನ್ನು ನಾನು ಭಾವಿಸ್ತೀನಿ. ಬಿಟ್ರೆ ಯಾವ ಕಾರಣಕ್ಕೂ ಕೂಡ ಆ ಮೂರು ಚುನಾವಣೆಗಳ ಸೋಲು ನನ್ನ ಧೃತಿಗೆಡಿಸ್ತಕ್ಕಂಥದ್ದು ಸಾಧ್ಯವೇ ಇಲ್ಲ. ಯಾಕೆಂದರೆ ಮೊದಲನೇ ಚುನಾವಣೆಯಲ್ಲಿ ಅಣ್ಣ ಹಲವಾರು ಬಾರಿ ಹೇಳಿದ್ದೇನೆ, ಸಿ ಎಸ್ ಪುಟ್ಟರಾಜುರವರು ಸಂಸತ್ ಚುನಾವಣೆಗೆ ನಿಂತಾಗ ಐದು ಕಾಲು ಲಕ್ಷ ಮತ ನೀಡಿದ್ರಿ, ಸಂಸದರಾಗ ಆಯ್ಕೆ ಮಾಡಿದ್ರಿ. ನಿಖಿಲ್ ಕುಮಾರಸ್ವಾಮಿ ಸೋತಾಗ ಐವತ್ತು ಸಾವಿರ ಹೆಚ್ಚು ಮತಗಳನ್ನ ಪಡ್ಕೊಂಡಿದ್ದಾನೆ ಅಂತಕ್ಕಂಥದ್ದಾದ್ರೆ ನಮ್ಮ ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ನಮ್ಮ ಜನ ನಮ್ಮ ಕೈ ಬಿಟ್ಟಿಲ್ಲ. ಹಾಗಾಗಿ ಅಣ್ಣ ದಯಮಾಡಿ, ಯಾಕೆಂದರೆ ನಾನು ಚುನಾವಣೆಯಲ್ಲಿ ಗೆಲ್ಲದೆ ಹೋಗ್ಬೋದು, ಆದರೆ ನಿಮ್ಮ ಋಣ ನಮ್ಮ ಮೇಲಿದೆ, ನಿಮ್ಮ ಋಣ ನಮ್ಮ ಕುಟುಂಬದ ಮೇಲಿದೆ. ನಮ್ಮ ತಂದೆಯವರು ಇವತ್ತು ಡೆಲ್ಲಿಲಿದ್ದರೂ ಕೂಡ ಅವರ ಹೃದಯ ಮಿಡಿತಕ್ಕಂಥದ್ದು, ಪ್ರತಿ ಕ್ಷಣ ಅವ್ರ ತಲೆನಲ್ಲಿ ಆಲೋಚನೆ ಇರ್ತಕ್ಕಂಥದ್ದು ಒಂದೇ, ನಾನು ಯಾವಾಗ ಮಂಡ್ಯಾಗ ಹೋಯ್ತೀನಪ್ಪ, ನಾನು ಯಾವಾಗ ನಮ್ಮ ಜನಗಳನ್ನ ನೋಡ್ತೇನೆ, ನಮ್ಮ ಜನಗಳು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆ, ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ನಾನು ತಕ್ಕವಾಗೆ ಕಾರ್ಯಕ್ರಮಗಳನ್ನ ಕೊಡಬೇಕು ಕಣಯ್ಯ ಅಂತಕ್ಕಂಥದ್ದು. ನಾನು ಇವತ್ತು ಸುಮ್ಮನೆ ನಿಮ್ಮ ಮುಂದೆ ಇಲ್ಲಿ ವೇದಿಕೆ ಮೇಲೆ ಭಾಷಣ ಮಾಡಬೇಕು ಅಂತ ಹೇಳ್ತಾ ಇಲ್ಲಣ್ಣ. ಇವತ್ತು ಸತ್ಯವಾಗ್ಲೂ ಆ ಈಶ್ವರನ ಮೇಲೆ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಕುಟುಂಬ ನಾವು, ಆ ಈಶ್ವರನ ನಾವು ಪೂಜಿಸ್ತೇವೆ. ಸನ್ಮಾನ್ಯ ಕುಮಾರಣ್ಣ ಅವರು ಮಂಡ್ಯ ಜಿಲ್ಲೆಯ ತಂದೆ ತಾಯಂದ್ರ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಬಹುಶಃ ನಾನು ಪದಗಳಲ್ಲಿ ಅದನ್ನ ವರ್ಣಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಮಟ್ಟದ ಒಂದು ವಿಶ್ವಾಸ ಇಟ್ಕೊಂಡಿದ್ದಾರೆ. ನಿಮಗೆ ಬಹಳ ಜನ ಪಾಪ ಕೇಳ್ತಾರಣ್ಣ, ಇಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ನನಗೆ ವೈಯಕ್ತಿಕವಾಗಿ ಅವ್ರ ಮೇಲೆ ಗೌರವ ಇದೆ, ಆದರೆ ಪಾಪ ಕೇಳ್ತಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ನ ಬಹುತೇಕ ನಾಯಕರುಗಳ ಸಾಲಿನಲ್ಲಿ ಅವರು ಕೂಡ ಕೆಲವೊಂದಷ್ಟು ಪ್ರಶ್ನೆಗಳು ಕೇಳ್ತಾರೆ, ಏನಪ್ಪ ಕುಮಾರಣ್ಣ ಏನಪ್ಪ ಮಾಡಿದ್ರು ಕೇಂದ್ರಕ್ಕೆ ಹೋದ ಮೇಲೆ ಒಂದು ವರ್ಷದಿಂದ ಅಂತ ಕೇಳ್ತಾರೆ. ನಾನೊಂದು ಎರಡೇ ಉದಾಹರಣೆ ಕೊಡ್ತೇನೆ. ಇತ್ತೀಚಿನ ದಿನಗಳಲ್ಲಾದಂಥ ಕಾಲ್ಗಡದಲ್ಲಿ ನಡೆದಂಥ ಕೆಲವೊಂದಷ್ಟು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ರೈತರು, ಮೈಸೂರಿನಲ್ಲಿ ಅತಿ ಹೆಚ್ಚು ತಂಬಾಕು ಬೆಳೆಗಾರರಿದ್ದಾರಣ್ಣ. ಮೈಸೂರು ಅಂದರೆ ನಮಗೆ K R Nagar, Piriyapatna, Hunsur, H D Kote, ಅದು ಬಿಟ್ಟರೆ ನಮಗೆ ಹಾಸನ್ನಲ್ಲಿ ಅರಕಲ್ಗೂಡು, ಒಂದು ಐದರಿಂದ ಆರು ತಾಲೂಕಲ್ಲಿ ತಂಬಾಕುವನ್ನು ಬೆಳೀತಾರೆ. ಪ್ರತಿ ವರ್ಷ ರೈತರು ತಂಬಾಕು ಬೆಳಿಬೇಕಾದ್ರೆ ಅವ್ರು ಎದುರಿಸ್ತಕ್ಕಂಥ ಸವಾಲುಗಳು, ಮಳೆ ಧಾರಾಕಾರವಾಗಿ ಸುರಿದಂಥ ಸಂದರ್ಭದಲ್ಲಿ ಪ್ರಕೃತಿಯ ವಿಕೋಪಕ್ಕೆ ಎಷ್ಟೋ ಸಲ ಅವ್ರು ಹಾಕಿರ್ತಕ್ಕಂಥ ಬೆಳೆ ನಾಶ ಆಗಿರ್ತಕ್ಕಂಥ ಉದಾಹರಣೆಗಳಿದೆ. ಆದರೆ ಈ ಬಾರಿ ಅವರು ಬೆಳೆದಿರ್ತಕ್ಕಂಥ ಬೆಳೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದು, ಪ್ರೊಡಕ್ಷನ್ ಅವ್ರು ಏನು ಬೆಳೆದಿದ್ರು ಅದನ್ನು ಖರೀದಿನೇ ಮಾಡ್ತಾ ಇಲ್ಲ ಅಂತಕ್ಕಂಥ ನೋವಿನಿಂದ ಒಂದು ನಿಯೋಗ ನಮ್ಮ ಬಿಡದಿಯ ತೋಟದ ಮನೆ ಕೇತ್ಗಾನಹಳ್ಳಿ ಜಮೀನಿಗೆ ಬಂದರು.
ಆ ಸಂದರ್ಭದಲ್ಲಿ ನಮ್ಮ ಮಾಜಿ ಶಾಸಕರು ಶಾಸಕರೆಲ್ಲ ಕರ್ಕ ಬಂದರು. ಕುಮಾರಣ್ಣ ಅವ್ರ ಹತ್ರ ಸಮಯ ನಿಗದಿ ಮಾಡಿದೆ, ಕರ್ಕೊಂಡಾಗ ಕೂರಿಸ್ದೆ. ಕುಮಾರಣ್ಣ ಒಂದು ಮಾತು ಹೇಳಿದ್ರು, ಮುಂದಿನ ವಾರ ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ದಯವಿಟ್ಟು ಡೆಲ್ಲಿಗೆ ಬನ್ನಿ, ಅಲ್ಲಿ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಆ ನಮ್ಮ ರೈತರ ನಿಯೋಗದಲ್ಲಿ ಕೆಲವೊಂದಷ್ಟು ವಕೀಲರುಗಳು ವಿದ್ಯಾವಂತರಿದ್ದಾರೆ. ಅವರೆಲ್ಲ ಒಂದು ಮಾತು ಹೇಳಿದ್ರು, ನಮ್ಮ ಜೀವನದಲ್ಲಿ ನಾವು ಎಷ್ಟೋ ಬಾರಿ ಪ್ರತಿ ವರ್ಷನೂ ನಾವು ಇದನ್ನು ಎದುರಿಸ್ತೇವೆ, ಪ್ರತಿ ವರ್ಷ ಬೆಳೆಯೋದು ಬೆಳೆದು ಬಿಡ್ತೇವೆ, ನಮಗೆ ಖರೀದಿನೂ ಆಗ್ಲಿಕ್ಕಿಲ್ಲ, ಬೆಂಬಲ ಬೆಲೆನೂ ಸಿಕ್ಲಿಕ್ಕಿಲ್ಲ. ಆದರೆ ಪುಣ್ಯಾತ್ಮ ಕುಮಾರಣ್ಣ ಅವರಿಂದ ಡೆಲ್ಲಿಗೆ ಬಂದಂಥ ಸಂದರ್ಭದಲ್ಲಿ, ಅವತ್ತು ನಾನು ಕೂಡ ಡೆಲ್ಲಿಲಿದ್ದೆ, ಅವ್ರನ್ನ ಕರ್ಕೊಂಡು ಹೋದಾಗ ಮಂತ್ರಿಗಳು ಕೂಡ ಅವತ್ತು ಕುಮಾರಣ್ಣ ಅವ್ರ ಹತ್ರ ಉದ್ಯೋಗ ಭವನ ಅಂತ ಡೆಲ್ಲಿನಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರ ಕಚೇರಿ ಅದೇ ಬಂದಿದ್ರು. ಅವತ್ತು ಕುಮಾರಣ್ಣ ಅವರೇ ಒಂದು ಅರ್ಧ ಗಂಟೆ ಟೈಮ್ ಕೊಡಿ, ಈ ಥರ ತಂಬಾಕು ಬೆಳೆಗಾರರು ಬಂದಿದ್ದಾರೆ, ಒಂದು ನಿಯೋಗ ಬಂದಿದ್ದಾರೆ, ನಿಮ್ಮನ್ನ ಭೇಟಿ ಮಾಡಬೇಕು ಅಂತಾರೆ. ಟೈಮ್ ಕೊಟ್ಟರು, ಅರ್ಧ ಗಂಟೆ ಟೈಮ್ ಕೊಟ್ಟು ಕೂತು ಚರ್ಚೆ ಮಾಡಿ ಅಂತಿಮವಾಗಿ ಅವ್ರು ಏನು ಬಯಸಿದ್ರು ಸಂಪೂರ್ಣವಾಗಿ ಇವತ್ತು ತಂಬಾಕು ಬೆಳೆಗಾರರು ಬೆಳೆದಂಥ ಸಂಪೂರ್ಣ ಬೆಳೆ ಇವತ್ತು ಖರೀದಿ ಮಾಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಒಂದು ಗೌರವವನ್ನು, ಒಂದು ಬೆಂಬಲ ಬೆಲೆವನ್ನು ಕೊಟ್ಟು ಒಂದು ಗೌರವನ ಕೊಡಿಸ್ತಕ್ಕಂಥವ್ರು ಯಾರಾದರೂ ಇದ್ದರೆ ಅದು ಸನ್ಮಾನ್ಯ ಕುಮಾರಣ್ಣ ಅವರು. ಇತ್ತೀಚೆಗೆ ಮಾವು ಬೆಳೆಗಾರರ ಪರಿಸ್ಥಿತಿ ಏನಾಗಿತ್ತಣ್ಣ, ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ ಈ ರೀತಿ ಅನೇಕ ಜಿಲ್ಲೆಗಳಲ್ಲಿ ಮಾವು ಬೆಳೆಗಾರರು ಬೆಳೆದಂಥ ಮಾವನ್ನ ಬೀದಿಗೆ ಚೆಲ್ತಕ್ಕಂಥ ಪರಿಸ್ಥಿತಿ ಬಂತು ಆಕ್ರೋಶದಿಂದ ರೈತರು. ಅದನ್ನು ಖರೀದಿ ಆಗಿರಲಿಲ್ಲ. ಅಂತಿಮವಾಗಿ ಕುಮಾರಣ್ಣವರು ಕೇಂದ್ರದ ಕೃಷಿ ಸಚಿವರು ಶಿವರಾಜ್ ಸಿಂಗ್ ಅವ್ರಿಗೆ ಒಂದು ಪತ್ರವನ್ನು ಬರೀತಾರೆ, ಶಿವರಾಜ್ ಸಿಂಗ್ ಚೌಹಾಣ್ರವ್ರಿಗೆ. ಆ ಪತ್ರ ಬರೆದ ಅವತ್ತಿನ ದಿನವೇ ಎರಡು ಕಾಲ್ಗಳು ಮಾಡ್ತಾರೆ, ಫೋನ್ನಲ್ಲಿ ಮಾತನಾಡ್ತಾರೆ ಕುಮಾರಣ್ಣವರು, ಹೇಗಾದರೂ ಮಾಡಿ ನಮ್ಮ ಮಾವು ಬೆಳೆಗಾರರು ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದು ಬೆಂಬಲ ಬೆಲೆಯನ್ನು ಕೊಟ್ಟು ಒಂದು ಗೌರವವನ್ನು ಕೊಡಿಸಿ ಅಂತಕ್ಕಂಥದ್ದು ಕೇಳಿದಾಗ ಆ ಪತ್ರಿಕೆ ಗೌರವವನ್ನು ಕೊಟ್ಟು ಕುಮಾರಣ್ಣವ್ರ ಕರೆಗೆ ಒಂದು ಗೌರವವನ್ನು ಕೊಟ್ಟು ಕೇಂದ್ರದ ಕೃಷಿ ಸಚಿವರು ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ ಬೆಳೆದಿರ್ತಕ್ಕಂಥ ಮಾವು ಬೆಳೆಗಾರರ ಸಂಪೂರ್ಣ ಇವತ್ತು ಮಾವನ್ನ ಖರೀದಿ ಮಾಡ್ತಕ್ಕಂಥದ್ದಷ್ಟೇ ಅಲ್ಲ, ಒಳ್ಳೆ ನಿಗದಿತ ಬೆಂಬಲ ಬೆಲೆಯನ್ನು ಕೊಟ್ಟು ರೈತರಿಗೆ ಗೌರವ ಕೊಡಿಸಿರ್ತಕ್ಕಂಥದ್ದು ಇದೇ ಕುಮಾರಣ್ಣ ಅವರು. ಮೊನ್ನೆ ರಾಯಚೂರಿಗೆ ಹೋಗಿದ್ದೆ. ರಾಯಚೂರು ನಮ್ಮ ಸಿಂಧನೂರು ಮಾನವಿನಲ್ಲಿ ಅಲ್ಲಿ ಒಂದು ಕಡೆ ಭತ್ತ ಬೆಳೀತಾರೆ, ಇನ್ನೊಂದು ಕಡೆ ಜೋಳ ಬೆಳೀತಾರೆ. ಜೋಳ ಬೆಳೆದಿರ್ತಕ್ಕಂಥವ್ರು ರೈತರು ಕಳೆದ ಆರು ತಿಂಗಳಿಂದ ಮಾರಾಟ ಆಗಿಲ್ಲ, ಕಳೆದ ಆರು ತಿಂಗಳಿಂದ ಖರೀದಿ ಮಾಡಿಲ್ಲ, ಕನಿಷ್ಠ ಪಕ್ಷ ಒಂದು ಗೋಡೌನ್ ಕಟ್ಟಿಲ್ಲ, ಒಂದು ಟ್ರಾನ್ಸ್ಪೋರ್ಟ್ ಮಾಡಿಲ್ಲ. ಅದು ಕೂಡ ಇವತ್ತು ರೈತರ ಮೇಲೆ ಒಂದು ಹೊರೆಯನ್ನು ಹೊರಿಸಿರ್ತಕ್ಕಂಥದ್ದು. ಇಲ್ಲಿ ಪಾಪ ನಮ್ಮ ಉಸ್ತುವಾರಿ ಮಂತ್ರಿಗಳಿದ್ದಾರಲ್ಲ, ರಾಜ್ಯದ ಕೃಷಿ ಸಚಿವರು ಏನು ಮಾಡ್ತಿದ್ದೀರಿ ಸ್ವಾಮಿ? ಕುಮಾರಣ್ಣವರು ರೈತರ ಪರವಾಗಿ ಏನೇನು ಮಾಡಬೇಕು ಕೇಂದ್ರದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ತಂದೆ ತಾಯಂದ್ರ ಶಕ್ತಿ ತುಂಬಿಸಿದ್ದೀರಿ, ಮಾಡ್ತಾ ಇದ್ದೀವಿ. ನೀವೇನು ಮಾಡ್ತಿದ್ದೀರಿ? ಏನು ಮಾಡ್ತಿದ್ದೀರಿ? ಇದು ನಿರಂತರವಾಗಿ ನೋಡಿ, ಸುಮ್ಮನೆ ಏನೋ ಟೀಕೆ ಮಾಡಬೇಕು, ಇದರಿಂದ ಯಾರೂ ಹೊಟ್ಟೆ ತುಂಬಲಿಕ್ಕಿಲ್ಲ. ಇವತ್ತು ನೀವೇನಾದರೂ ರಾಜಕಾರಣದಲ್ಲಿ ಈ ಮಟ್ಟಕ್ಕೆ ಬಂದು ಬೆಳೆದು ನಿಂತಿದ್ದೀರಾ ಅಂತಕ್ಕಂಥದ್ದಾದರೆ ಯಾರ ಆಶ್ರಯವನ್ನು ಪಡೆದು ಇವತ್ತು ನೀವು ರಾಜಕಾರಣದಲ್ಲಿ ಮಂಡ್ಯ ಜಿಲ್ಲೆನಲ್ಲಿ ಇಲ್ಲಿವರೆಗೂ ರಾಜಕಾರಣ ಮಾಡ್ತಿದ್ದೀರಿ ಅಂತಕ್ಕಂಥದ್ದನ್ನ ನಿಮಗೆ ನೀವು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತಿದೆ. ದಯಮಾಡಿ ಇಂಥ ವಾತಾವರಣಗಳಿಂದ ಇವತ್ತು ನಿಜಕ್ಕೂ ಕೂಡ ರಾಜ್ಯದ ಅಭಿವೃದ್ಧಿ ನಾವು ಕಾಣಲಿಕ್ಕಾಗೋದಿಲ್ಲ. ಮತ್ತೊಂದು ಮಾತನ್ನ ಹೇಳ್ತೇನೆ, ರಾಜ್ಯ ಸರ್ಕಾರಕ್ಕೂ ಕೂಡ ಒಂದು ಮನವಿಯನ್ನ ಮಾಡಬೇಕಾಗ್ತದೆ. ಪಾಪ ಕುಮಾರಣ್ಣವರು ಹೌದಪ್ಪ ಇವತ್ತು ಇಂಡಸ್ಟ್ರೀಸ್ ಮಂತ್ರಿ ಆಗಿದ್ದಾರೆ, ಉಕ್ಕು ಸಚಿವರಾಗಿದ್ದಾರೆ, ಕುಮಾರಣ್ಣವರು ಇಲ್ಲಿ ಯಾವ್ದಾದ್ರು ಇಂಡಸ್ಟ್ರಿ ತಗೋ ಬರ್ಬೋದಲ್ವಾ ಅಂತಕ್ಕಂಥ ಚರ್ಚೆ ಪಾಪ ಮಾಡ್ತೀರಿ. ಅದಕ್ಕೆ ಇವತ್ತು ರಾಜ್ಯ ಸರ್ಕಾರನೂ ಕೂಡ ಪೂರಕವಾಗಿ ಕುಮಾರಣ್ಣನಿಗೆ ಇರ್ಲಿ ಇರ್ಲಿ ಅವೆಲ್ಲ ಇರ್ಲಿ ಅಣ್ಣ, ರಾಜಕಾರಣ ಬೇಡಣ. ದಯಮಾಡಿ ರಾಜ್ಯ ಸರ್ಕಾರಕ್ಕೂ ಕೂಡ ಇವತ್ತು ಒಂದು ಜವಾಬ್ದಾರಿ ಇದೆ. ನಮ್ಮ ಜಿಲ್ಲೆಯ ಯುವಕರನ್ನ, ನಮ್ಮ ಜಿಲ್ಲೆಯ ಹೆಣ್ಣು ಮಕ್ಕಳನ್ನ ನಾವು ಸ್ವಾವಲಂಬಿಗಳಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮ ಮೇಲಿದೆ. ಅವರು ಸ್ವಂತ ಕಾಲ ಮೇಲೆ ನಿಂತು ಸ್ವಾಭಿಮಾನದ ಬದುಕನ್ನ ಕಾಣ್ತಕ್ಕಂಥದ್ದಕ್ಕೆ ಸರ್ಕಾರಗಳು ಸಹಕಾರವನ್ನ ಕೊಡಬೇಕಾಗ್ತದೆ. ಅದಕ್ಕೆ ರಾಜ್ಯ ಸರ್ಕಾರ ದಯಮಾಡಿ ಬನ್ನಿ, ಕೇಂದ್ರದ ಸಚಿವರು ಕುಮಾರಣ್ಣವರು ಮುಕ್ತ ಮನಸ್ಸಿನಿಂದ ನಿಮಗೆ ಸ್ವಾಗತ ಮಾಡ್ತಾರೆ. ಯಾವುದೇ ರಾಜಕಾರಣ ಮಾಡ್ತಕ್ಕಂಥದ್ರ ಅವಶ್ಯಕತೆ ಇಲ್ಲ ನಮಗೆ. ದಯಮಾಡಿ ಬನ್ನಿ, ಕುತ್ಕೊಳ್ಳೋಣ, ಚರ್ಚೆ ಮಾಡೋಣ, ಈ ರಾಜ್ಯ ಮತ್ತು ನಮ್ಮ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಕೈ ಜೋಡಿಸಿ ಕೆಲಸ ಮಾಡೋಣ. ಅದು ಬಿಟ್ಟು ಸುಮ್ಮನೆ ನಾವು ಟೀಕೆ ಮಾಡಬೇಕು, ಸುಮ್ಮನೆ ಮತ್ತೊಬ್ಬರ ಮೇಲೆ ಆಪಾದನೆನ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿಯನ್ನು ಹೊಂದತಕ್ಕಂಥದ್ರಿಂದ ಯಾರ ಹೊಟ್ಟೆನೂ ಕೂಡ ತುಂಬಲಿಕ್ಕಿಲ್ಲ. ಇವತ್ತು ವಿಶೇಷವಾಗಿ ಅಣ್ಣ, ನಾನು ಹೆಚ್ಚು ಸಮಯ ತೆಗೆದುಕೊಳ್ಳೋಕೆ ಹೋಗೋದಿಲ್ಲ, ಮಂಡ್ಯಗೂ ಹೋಗಬೇಕಾಗ್ತದೆ. ಇಂದಿನ ನನ್ನ ಈ ಒಂದು ಪ್ರವಾಸದ ಹಿನ್ನೆಲೆ ತಮ್ಮೆಲ್ರಿಗೂ ಗೊತ್ತಿದ್ದಂಗೆ ಸದಸ್ಯತ್ವದ ನೋಂದಣಿ ಕಾರ್ಯಕ್ರಮ ನಮ್ಮ ಪಕ್ಷದಲ್ಲಿ ಪ್ರಾರಂಭವನ್ನು ಮಾಡಿದ್ದೇವೆ. ಮೂರು ಲಕ್ಷಕ್ಕೂ ಹೆಚ್ಚು ಸದಸ್ಯರು ಈಗಾಗಲೇ ನೋಂದಾಯಿಸಿದ್ದಾರೆ ಪಕ್ಷದ ಚಿಹ್ನೆ ಅಡಿ. ನಮಗೆ ಇರ್ತಕ್ಕಂಥದ್ದು ಕನಿಷ್ಠ ಪಕ್ಷ ಇಡೀ ರಾಜ್ಯದಲ್ಲಿ ಐವತ್ತು ಲಕ್ಷ ಸದಸ್ಯರನ್ನ ನೋಂದಾಯಿಸಬೇಕು ಅಂತಕ್ಕಂಥ ಒಂದು ಸವಾಲನ್ನು ಸ್ವೀಕಾರ ಮಾಡಿ ಏನು ಹೊರಟಿದ್ದೇವೆ. ದಯಮಾಡಿ ನಮ್ಮ ಮದ್ದೂರು ತಾಲೂಕಿನ ಎಲ್ಲ ಮಹಾಜನತೆ, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳಿಗೆ, ನಮ್ಮ ತಮ್ಮಣ್ಣ ಸಾಹೇಬರಿಗೆ, ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಚುನಾವಣೆಗಳಲ್ಲಿ ಆಶೀರ್ವಾದ ಮಾಡಿದ್ದೀರಿ. ಆದರೆ ಇವತ್ತು ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಪಕ್ಷವನ್ನು ತೆಳಮಟ್ಟದಿಂದ ಕಟ್ಟಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವೇನು ಹೊರಟಿದ್ದೇವೆ, ಅದಕ್ಕೆ ಮಂಡ್ಯ ಜಿಲ್ಲೆಯಿಂದ ಅತಿ ಹೆಚ್ಚು ವಿಶೇಷವಾಗಿ ನಮ್ಮ ಮದ್ದೂರು ತಾಲೂಕಿನಲ್ಲಿ ದೊಡ್ಡ ಮಟ್ಟದಲ್ಲಿ ಇವತ್ತು ಸದಸ್ಯರನ್ನ ನೋಂದಣಿ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಕೂಡ ನಮಗೆ ಸಹಕಾರವನ್ನು ನೀಡಬೇಕು ಅಂತಕ್ಕಂಥದ್ದು ಕೋರ್ಕೊಳ್ತಾ, ಮತ್ತೆ ವೇದಿಕೆಯಲ್ಲಿ ಮತ್ತೊಬ್ಬರು ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ನಮ್ಮ ಸುರೇಶ್ ಅಣ್ಣ ಅವರು, ನಾಗಮಂಗಲದ ಸುರೇಶ್ ಅಣ್ಣ ಅವರಿದ್ದಾರೆ, ಜಿಲ್ಲಾಧ್ಯಕ್ಷರು ರಮೇಶ್ ರಮೇಶ್ ಅಣ್ಣ ಅವರಿದ್ದಾರೆ, ಮತ್ತು ಇನ್ನೂ ಸಾಕಷ್ಟು ಎಲ್ಲ ಪ್ರಮುಖ ಮುಖಂಡರುಗಳು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದೀರಣ್ಣ. ಹೆಚ್ಚಾಗಿ ಮತ್ತೆ ನಿಮ್ಮನ್ನ ಕೂರಿಸ್ಕೊಳ್ತಕ್ಕಂಥದ್ದು ಬೇಡ. ದಯಮಾಡಿ ಅಣ್ಣ, ಚುನಾವಣೆಯಲ್ಲಿ ಗೆಲುವು ಸೋಲು ಅಂತಕ್ಕಂಥದ್ದು ಇದ್ದಿದ್ದೆ ಸಂತೋಷಣ್ಣ, ಇರಲಿ. ಜನ ನಮ್ಮನ್ನು ಸಾಕಷ್ಟು ಬಾರಿ ಮೇಲೆತ್ತಿದ್ದಾರೆ, ಒಂದಷ್ಟು ಸಂದರ್ಭದಲ್ಲಿ ಪರೀಕ್ಷೆ ಮಾಡ್ತಾರೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅವರು. ಆಮೇಲೆ ಮಂಡ್ಯ ಜಿಲ್ಲೆ ಜನ ಇದ್ದಾರಲ್ಲ, ಬಹಳ ಬುದ್ಧಿವಂತರು, ಬಹಳ ಪ್ರಜ್ಞಾವಂತರು, ರಾಜಕಾರಣವನ್ನು ಬಹಳ ಹತ್ತಿರದಿಂದ ಬಲ್ಲವರು. ಹಾಗಾಗಿ ನಾವು ಅಷ್ಟು ಸುಲಭವಾಗಿ ಅವರ ಕೆಲವೊಂದಷ್ಟು ನಿರ್ಣಯಗಳನ್ನ ನಾವು ಸ್ವೀಕಾರ ಮಾಡಬೇಕಾಗತ್ತೆ ಹೊರತುಪಡಿಸಿ ಅದನ್ನು ತಿರಸ್ಕಾರ ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಅವ್ರ ವಿಶ್ವಾಸ ಸಂಪಾದನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನೂರಕ್ಕೆ ನೂರು ನನಗೆ ನಂಬಿಕೆ ಇದೆ. ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ ಅಣ್ಣ, ಒಂದು ಸಣ್ಣ ಉದಾಹರಣೆ ಕೊಟ್ಟೆ ನಿಲ್ಲಿಸ್ತೇನೆ. ನಾನು ಮೊನ್ನೆ ಮಾನವಿಗೆ ಹೋಗಿದ್ದೆ. ಕರೆಗುಡ್ಡ ಅಂತಕ್ಕಂಥ ಒಂದು ಊರು. ಆ ಗ್ರಾಮದ ಒಂದು ಹೆಣ್ಮಗಳು ಬಂದ್ಲು, ಒಂದು ಪತ್ರವನ್ನು ಬರೆದಿದ್ಲು, ಒಂದು ಅರ್ಜಿಯನ್ನು ಕೊಟ್ಲು ನನ್ನ ಕೈಗೆ. ಅದರಲ್ಲಿ ಏನು ಬರೆದಿದ್ಲು ಅಂದರೆ, ಆ ಹೆಣ್ಮಗಳು ಆ ಹೆಣ್ಮಗಳು ಹುಟ್ಟಿರೋದು ಎರಡು ಸಾವಿರದ ಐದು ಆರನೇ ಇಸ್ವಿ, ಈಗ ಹತ್ತತ್ರ ಇಪ್ಪತ್ತು ವರ್ಷ ಕಳೀತು. ಆ ಹೆಣ್ಮಗಳು ಹುಟ್ಟಿದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಅವರು ಮೊದಲನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾದಾಗ ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಒಂದು ಕೊಟ್ಟಿದ್ರು. ಆ ಭಾಗ್ಯಲಕ್ಷ್ಮಿ ಯೋಜನೆ ಮೂಲಕ ಭಾಗ್ಯಲಕ್ಷ್ಮಿ ಬಾಂಡು ಈಗ ಇಪ್ಪತ್ತು ವರ್ಷ ಆದಮೇಲೆ ಅವ್ರಿಗೆ ಇವತ್ತೇನು ಅವ್ರ ಕೈಗೆ ಬಂದು ತಲುಪಿದೆ. ಆ ಹೆಣ್ಮಗಳು ಪಾಪ ಮನಸ್ಪೂರ್ವಕವಾಗಿ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ಇಂಥ ಒಬ್ಬ ನಾಯಕ ನಮ್ಮ ಹೆಣ್ಣು ಮಕ್ಕಳ ಮುಂದಿನ ದಿನಗಳಲ್ಲಿ ಸಬಲೀಕರಣ ಮಾಡ್ತಕ್ಕಂಥದಕ್ಕೆ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಸಣ್ಣ ಸಣ್ಣ ಮಕ್ಕಳುಗಳು ಇವತ್ತು ರಾಜ್ಯದಲ್ಲಿ ಬೀದಿ ಬೀದಿನಲ್ಲಿ ಚರ್ಚೆ ಮಾಡ್ತಾ ಇರ್ತಕ್ಕಂಥ ವಾತಾವರಣ ಇದೆ. ನೂರಕ್ಕೆ ನೂರು ಸನ್ಮಾನ್ಯ ಕುಮಾರಣ್ಣ ಅವರ ಅನಿವಾರ್ಯತೆ ರಾಜಕಾರಣಕ್ಕೆ ಇದೆ. ಅಂಥ ಒಬ್ಬ ನಾಯಕ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಮೂರನೇ ಬಾರಿ ಮುಖ್ಯಮಂತ್ರಿಗಳಾಗಿ ಕನಿಷ್ಠ ಪಕ್ಷ ಈ ಬಾರಿ ಐದು ವರ್ಷ ಮುಖ್ಯಮಂತ್ರಿಗಳಾಗಿ ರಾಜ್ಯದ ಸೇವೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಇದು ಕೇವಲ ಜನತಾದಳ ಪಕ್ಷದ ಕಾರ್ಯಕರ್ತರ ಒಂದು ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆ ಅಲ್ಲ. ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಇವತ್ತು ಪ್ರತಿಯೊಬ್ಬರು ಕೂಡ ಮಾತನಾಡ್ತಾ ಇದ್ದಾರೆ. ಕುಮಾರಣ್ಣ ಅವರ ಇಪ್ಪತ್ತು ತಿಂಗಳು ಹದಿನಾಲ್ಕು ತಿಂಗಳು ಆಡಳಿತ ಹೃದಯ ಮುಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಅದು ಶಾಶ್ವತವಾಗಿ ಇವತ್ತಿಗೂ ಕೂಡ ಉಳಿದಿದೆ, ಜನಗಳ ಮನಸ್ಸಿನಲ್ಲಿ ಸದಾಕಾಲ ಉಳಿಯುತ್ತೆ. ಅಂಥವ್ರು ಬಂದು ಮತ್ತೆ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದೇನಿದೆ, ಆ ಹಿನ್ನೆಲೆಯಲ್ಲಿ ಅಣ್ಣ ಮತ್ತೆ ಪಕ್ಷ ನಲವತ್ತು ಸ್ಥಾನ ಗಳಿಸ್ತಕ್ಕಂಥದ್ದೇನು ದೊಡ್ಡ ವಿಚಾರ ಅಲ್ಲ. ನಿಮ್ಮಂಥವ್ರ ಆಶೀರ್ವಾದದಿಂದ ನೂರಕ್ಕೆ ನೂರು ನಲವತ್ತು ಸ್ಥಾನ ಗಳಿಸ್ತೇವೆ. ಆದರೆ ನಾವು ಆ ನಲವತ್ತರ ಗಡಿಯನ್ನು ದಾಟಬೇಕು, ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಬೇಕು ಜನತಾದಳ ಅಂತಕ್ಕಂಥದ್ದನ್ನ ಛಲದಿಂದ ಇವತ್ತು ನಾವೇನು ಹೊರಟಿದ್ದೇವೆ. ದಯಮಾಡಿ ಅದಕ್ಕೆ ಪೂರಕವಾಗಿ ನಿಮ್ಮೆಲ್ಲರ ಒಂದು ಸ್ಪಂದನೆ ಇರಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಮತ್ತೆ ಮಂಡ್ಯದಲ್ಲಿ ಕೂಡ ನಮ್ಮ ಪಕ್ಷದ ಮುಖಂಡರುಗಳು ಇದೇ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದಾರಣ್ಣ. ಬಿಸಿಲು ಜಾಸ್ತಿ ಆಗಿದೆ, ದಯಮಾಡಿ ಮತ್ತೆ ಕ್ಷಮೆ ಕೋರ್ತೇವೆ. ಈ ಥರ ಬಿಸಿಲಲ್ಲಿ ಕೂರಿಸೋದ್ರಲ್ಲ ಅಂತ ಯಾರು ಅನ್ಯತಾ ಭಾವಿಸ್ಬೇಡಿ. ಇನ್ನು ಮುಂದೆಂದೂ ಈ ರೀತಿ ಆಗ್ಲಿಕ್ಕಿಲ್ಲ. ಧನ್ಯವಾದ ಅಣ್ಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಜೆ ಡಿ ಎಸ್.